ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ದೇವರಿಗೆ ಲಿಂಬೆ ಹಣ್ಣು ದೀಪ ಹಚ್ಚುವುದರಿಂದ ಏನು ಫಲ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೇನೆ. ಈ ಲಿಂಬೆಹಣ್ಣು ದೀಪ ಹಚ್ಚುವುದು ಜಾಸ್ತಿಯಾಗಿ ಶಕ್ತಿ ದೇವತೆಗಳಿಗೆ ಹಚ್ಚುವುದು ಪ್ರತೀತಿ ಇದೆ. ಈ ದೀಪವನ್ನು ನಿಮ್ಮ ಇಚ್ಛೆಗಳು ಈಡೇರಲಿ, ನಿಮ್ಮ ಬೇಡಿಕೆಗಳು ಈಡೇರಲಿ ಎಂದು ಹಚ್ಚುವಂಥ ಒಂದು ನಿಯಮ ಇದೆ. ಅದರಲ್ಲೂ ಇದು ಮಂಗಳವಾರ ಮತ್ತು ಶುಕ್ರವಾರ ಹಚ್ಚುತ್ತಾರೆ. ಹಾಗೆಯೇ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನದಂದು ಹಚ್ಚುವಂಥ ರೂಢಿ ಇದೆ. ಈ ದೀಪವನ್ನು 11 ವಾರ, 21 ವಾರ, 48 ವಾರ, 108 ವಾರ ಅವರವರ ಭಕ್ತಿಗೆ ಅನುಗುಣವಾಗಿ ಹಚ್ಚುವಂಥ ಪದ್ಧತಿ ಇದೆ. ಈ ದೀಪ ಹಚ್ಚುವಂಥ ಸಂದರ್ಭದಲ್ಲಿ ನೀವು ಯಾವುದೇ ಕಾರಣಕ್ಕೂ ಅನಾರೋಗ್ಯ ಇದ್ದಂಥ ಸಂದರ್ಭದಲ್ಲಿ ಹಚ್ಚಬಾರದು. ಹಾಗೆಯೇ ಜನನ ಮತ್ತು ಮರಣದ ಸೂತಕ ಇರುವ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಹಚ್ಚಬಾರದು. ಶುದ್ಧವಾಗಿ ಮತ್ತು ಶ್ರದ್ಧೆ ಭಕ್ತಿಯಿಂದ ಈ ದೀಪ ಹಚ್ಚುವುದರಿಂದ ನಿಮಗೆ ಉತ್ತಮ ರೀತಿಯ ಫಲಗಳು ಸಿಗುತ್ತೆ. ಈ ವ್ರತಗಳು ಮುಗಿದ ನಂತರ, ಅಂದರೆ ನೀವು ಎಷ್ಟು ದಿನ ದೀಪ ಹಚ್ಚಿರ್ತಾರೋ ಆ ಕೊನೆಯ ವಾರದಂದು ಈ ವ್ರತ ಮುಗಿದ ನಂತರ 5 ಜನ ಮುತ್ತೈದರಿಗೆ ಅರಿಶಿನ ಕುಂಕುಮ, ಬಟ್ಟೆ ಮತ್ತು ಸಿಹಿ ನೈವೇದ್ಯವನ್ನು ಕೊಟ್ಟು ಅವರ ಆಶೀರ್ವಾದ ತೆಗೆದುಕೊಳ್ಳೋದರಿಂದ ನೀವು ಯಾವ ಉದ್ದೇಶಕ್ಕೆ ದೀಪ ಹಚ್ಚಿರ್ತೀರೋ ಆ ಉದ್ದೇಶ ನಿಮಗೆ ಈಡೇರುತ್ತೆ. ಇದನ್ನು ಎಲ್ಲ ರೀತಿಯಲ್ಲಿ ಮಾಡಲೇಬೇಕಾಗತ್ತೆ. ನಿಮ್ಮ ವಾರಗಳು ಸಂಪೂರ್ಣ ಮುಗಿದ ನಂತರ ಮುತ್ತೈದರ ಆಶೀರ್ವಾದ ತಗೊಳ್ಳದೆ ನೀವು ಹಾಗೇ ಮುಂದುವರೆದಿದ್ದಾದರೆ ಯಾವುದೇ ಕಾರಣಕ್ಕೆ ಕಟ್ಟಿಕೊಂಡ ಬೇಡಿಕೆಗಳು ಯಾವುದೇ ಕಾರಣಕ್ಕೂ ಈಡೇರುವುದಿಲ್ಲ. ಇಂಥ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ನೆನಪಲ್ಲಿ ಇಟ್ಟುಕೊಂಡು ಈ ರೀತಿಯಲ್ಲಿ ಮಾಡುವುದರಿಂದ ನಿಮ್ಮ ಇಷ್ಟ ಸಿದ್ಧಿಗಳು ಎಲ್ಲ ರೀತಿಯಲ್ಲಿ ಕಾರ್ಯಗಳು ಯಶಸ್ವಿ ಅನ್ನೋದು ಆಗತ್ತೆ. ಧನ್ಯವಾದಗಳು.